ನಮಸ್ಕಾರ ವೀಕ್ಷಕರೇ, ನಾನು ದಯಾಮಣಿ ಹೇಮಂತ್.
ನಾನು ಹರ್ಷಿತಾ ವಿನಯ್.
ವೀಕ್ಷಕರೇ, ನಿಮಗಿದು ಸಿಹಿ ಸುದ್ದಿ. ಸುಳ್ಯದಲ್ಲಿ P S R silks and sarees ಅವರ ಕೊಯಮತ್ತೂರಿನ ಫ್ಯಾಕ್ಟ್ರಿಯಿಂದ ಎಕ್ಸ್ಕ್ಲೂಸಿವ್ ಆಗಿ ಸುಳ್ಯ ಲಯನ್ಸ್ ಕ್ಲಬ್ನಲ್ಲಿ ಸ್ಯಾರಿ ಮೇಳ ನಡೀತಾ ಇದೆ. ಒಳ್ಳೊಳ್ಳೆಯ ಸ್ಯಾರಿಗಳು ಇಲ್ಲಿ ಲಭ್ಯ ಇದ್ದಾವೆ. ಕೇವಲ ನಾಲ್ಕುನೂರು ರೂಪಾಯಿನ ಆರಂಭಗೊಂಡಿದೆ. ನಾನು ಜಸ್ಟ್ ಇವಾಗ ಹೋಗಿ ಬಂದೆ. ಒಳ್ಳೊಳ್ಳೆಯ ಸ್ಯಾರೀಸ್ ಇದೆ, ಸಿಲ್ಕ್ ಸ್ಯಾರೀಸ್ ಆಗಿರ್ಬೋದು, ಹಾಗೆಯೇ ವೆರೈಟಿ ವೆರೈಟಿ ಸ್ಯಾರಿಗಳು ಇಲ್ಲಿ ಲಭ್ಯ ಇದ್ದಾವೆ. ಬನ್ನಿ, ಹಾಗಾದರೆ ಸ್ಯಾರಿ ಯಾವ ರೀತಿ ಇದೆ, ಹೇಗಿದೆ, ಅದರ ಕಾಸ್ಟ್ ಏನಿದೆ ಅನ್ನುವಂಥದ್ದನ್ನು ನಾವು ನಿಮಗೆ ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀವಿ. ಅಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ, ಬನ್ನಿ ಹೋಗೋಣ. ತುಂಬ ಮಂದಿ ಮಹಿಳೆಯರು ಇಲ್ಲಿ ಸೇರ್ ಸೇರಿದ್ದಾರೆ, ಜೊತೆಗೆ ಪುರುಷರು ಕೂಡ ಇಲ್ಲಿ ಬಂದಿದ್ದಾರೆ. ನಿಮಗೆ ಬೇರೆ ಬೇರೆ ಫ್ರೆಂಡ್ಸ್ಗಳಾಗಿರ್ಬೋದು, ಅವರಿಗೆ ಗಿಫ್ಟನ್ನು ಕೂಡ ಮಾಡಬಹುದು. ಅಂತಹ ಸ್ಯಾರೀಸ್ ಇಲ್ಲಿ ಲಭ್ಯ ಇದೆ.
ಇಲ್ಲಿ ತುಂಬ ಥರ ಎಲ್ಲ ವೆರೈಟಿ ಸ್ಯಾರೀಸ್ ಇದೆ. ಎಲ್ಲ ಬ್ರ್ಯಾಂಡೆಡ್ ಸ್ಯಾರೀಸ್, ಕ್ವಾಲಿಟೀಸ್ ಚೆನ್ನಾಗಿದೆ. ನಿಮಗೆ ತುಂಬ ಕಮ್ಮಿ ಪ್ರೈಸಲ್ಲಿ ಸಿಗ್ತಾ ಇದೆ.
ನಮಸ್ತೆ, ನಾನು ಅರ್ಪಿತಾ ಜೀವನ್ ಕೆರೆಮೂಲೆ. ಇದು ಮಂಗಳೂರಲ್ಲಿ ಪಿ ಎಸ್ ಆರ್ ಸಿಲ್ಕ್ಸ್ ಇರೋದು. ಸೊ ಈಗ ಸುಳ್ಯಕ್ಕೆ ಬಂದಿದೆ ನಮ್ಮ ಸುಳ್ಯದ ಮಹಿಳೆಯರಿಗಾಗಿ. ಯಾವ ಕಲೆಕ್ಷನ್ ಬೇಕೋ ಆ ಕಲೆಕ್ಷನ್ ನೀವು ಚಾಯ್ಸ್ ಮಾಡಿ ತಗೊಂಡು ಹೋಗ್ಬೋದು. ಮೂರು ದಿನಗಳ ಕಾಲ ಇರತ್ತೆ.
ಮಹಿಳೆಯರಿಗೆ ಇದೊಂದು ಉತ್ತಮ ಅವಕಾಶ. ಮಿಸ್ ಮಾಡದೆ ಇವತ್ತೇ ಬಂದು ಭೇಟಿ ಕೊಟ್ಟು ನಿಮಗೆ ಇಷ್ಟವಾಗಿರೋ ಸ್ಯಾರಿಯನ್ನು ಪರ್ಚೇಸ್ ಮಾಡಿಕೊಂಡು ಹೋಗ್ಬೋದು.
Silk sarees, cotton sarees, fancy sarees, ಹಾಗೆಯೇ ಸಲ್ವಾರ್ ಅದೆಲ್ಲವೂ ಇದೆ.
Salwar ಮೆಟೀರಿಯಲ್ಸ್ ಕೂಡ.
ಈಗ ನಮ್ಮ ಜೊತೆಗಿದ್ದಾರೆ ಡಾಕ್ಟರ್ ಸ್ಮಿತಾ ಅವರು, ಆಯುರ್ವೇದ ಕಾಲೇಜಲ್ಲಿ ಅಸೋಸಿಯೇಟ್ ಪ್ರೊಫೆಸರ್ ಆಗಿದ್ದಾರೆ. ವಿಶಾಲವಾದ ಜಾಗದಲ್ಲಿ ಒಳ್ಳೊಳ್ಳೆ ಸ್ಯಾರೀಸ್ ಇದೆ ಅಲ್ವಾ?
ಅದೇ, ಹೌದೌದು.
ನಮಗೆ ಚೂಸ್ ಮಾಡೋಕ್ಕೆ ಏನು ಕಷ್ಟ ಇಲ್ಲ.
ಕಷ್ಟ ಅಂದರೆ ಪಾರ್ಕಿಂಗ್ ಕೂಡ ಸ್ವಲ್ಪ ಸ್ವಲ್ಪ ಈಸಿ ಆಗುತ್ತೆ.
ಪಾರ್ಕಿಂಗ್ ಹೌದು, ಪಾರ್ಕಿಂಗ್ ಏರಿಯಾ ಹೌದು ಹೌದು.
ಅದೇ ಫಸ್ಟ್ ಡೇ.
ಮಕ್ಕಳನ್ನು ಕರ್ಕೊಂಡು ಬರುವ ಪ್ಲ್ಯಾನ್ ಇದೆಯಾ
ಅಯ್ಯೋ, ಅವರು ಬಂದರೆ ಅದೇ ಅದೇ ನೋಡೋಣ, ಒಂದು ರೌಂಡು ನೋಡಿರ್ತೀನಿ, ಚೆನ್ನಾಗಿತ್ತು ಖುಷಿಯಾಗಿ ಅನ್ನಿಸಿದ್ರೆ ಬೇರೆಯವರಿಗೆ ಹೇಳ್ತೇನೆ.
ಅಲ್ಲ? ನಮ್ಮ ಜೊತೆಗಿದ್ದಾರೆ ನಯನ ಅವರು. ಮೇಡಮ್ ನಮಸ್ತೆ.
ನಮಸ್ತೆ ಮ್ಯಾಮ್.
ಏನು ವರ್ಕ್ ಮಾಡ್ತಾ ಇದ್ದೀರಿ ಮೇಡಮ್?
ನಾನು ಲಾ ಕಾಲೇಜಲ್ಲಿ ಲೆಕ್ಚರರ್ ಆಗಿ ವರ್ಕ್ ಮಾಡ್ತೀನಿ.
ಓಕೆ.
ನಮಗೆ ಕೈಗೆಟುಕೋ ದರದಲ್ಲಿ ನಮ್ಮ ಇಲ್ಲಿಗೆ ಬಂದಿರೋದು ಒಂಥರ ಖುಷಿ ಅನಿಸ್ತಿದೆ. ಎಲ್ರಿಗೂ ಎಲ್ಲ ಕಡೆ ಹೋಗಿ ತಗೊಳ್ಳೋಕ್ಕಾಗೋದಿಲ್ಲ, ಸೊ ಇಲ್ಲಿಗೆ ಬಂದು ಅವರು ಪ್ರೊವೈಡ್ ಮಾಡ್ತಾ ಇರೋದು ತುಂಬ ಇಷ್ಟ ಆಯಿತು.
ಎಸ್ ವೀಕ್ಷಕರೇ, ಬೇರೆಲ್ಲೂ ಶಾಪುಗಳಲ್ಲಿ ಸಿಗದಂತಹ ಒಂದು ಸ್ಯಾರೀಸ್ ಕಲೆಕ್ಷನ್ ಇಲ್ಲಿ P S R silks and ಸ್ಯಾರೀಸ್ನಲ್ಲಿ ಇದೆ ಅನ್ನುವಂಥದ್ದು ಒಂದು ಸಂತೋಷದಾಯಕ ಆದಂಥ ವಿಚಾರ. ನೋಡಿ ಎಷ್ಟು ಚೆನ್ನಾಗಿದೆ.
ನಾನು ಎಂ ಎಸ್ ಭಟ್ ಸಂಪಾಜೆ ಸಂಸ್ಥೆಯ ಸೀರೆಯ ಮೇಳಕ್ಕೆ ಬಂದಿದ್ದೇನೆ. ನನ್ನ ಜೊತೆಯಲ್ಲಿ ನನ್ನ ಶ್ರೀಮತಿಯನ್ನು ಕರ್ಕೊಂಡು ಬಂದಿದ್ದೇನೆ. ನನ್ನ ಶ್ರೀಮತಿಯು ಕೂಡ ಎಲ್ಲ ವಿಧದ ಸೀರೆಗಳನ್ನು ನೋಡಿ ಕಣ್ತುಂಬಿಕೊಂಡಿದ್ದಾಳೆ. ಅವಳಿಗೆ ಇಷ್ಟವಾದಂತಹ ಸೀರೆಯನ್ನು ತೆಗೆದುಕೊಂಡಿದ್ದಾಳೆ. ಮಂಗಳೂರಿನ ಜ್ಯೋತಿ ಸರ್ಕಲ್ನ ಸ್ವಲ್ಪ ಮುಂದೆ ಬಂಟ್ಸ್ ಹಾಸ್ಟೆಲ್ನ ಸಮೀಪ ಇರುವಂಥ ಪಿ ಎಸ್ ಆರ್ ಸಂಸ್ಥೆಗೆ ಅಲ್ಲಿಯ ಸೀರೆಗಳನ್ನು ಪಡೆಯುವುದಕ್ಕೆ ವರ್ಷಾವಧಿ ಹೋಗುವ ಕ್ರಮ ಉಂಟು. ಹಾಗೆ ಈ ವರ್ಷವೂ ಕೂಡ ಹೋಗುವ ಬದಲು ಇದು ನಮ್ಮ ಸುಳ್ಯಕ್ಕೇ ಬಂದಿದೆ.
ವೀಕ್ಷಕರೇ, ಇಲ್ಲಿ ನೋಡ್ತಾ ಇರ್ಬೋದು ಟಿಶ್ಯೂ ಸಾರೀಸ್. ಈ ಸಾರಿ ಎಷ್ಟು ಚೆನ್ನಾಗಿದೆ, ಕ್ವಾಲಿಟಿ ಹೇಗೆ ಹೇಗಿದೆ, ಆಮೇಲೆ ಕಲರ್ ಕಾಂಬಿನೇಷನ್ ಇರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ನೀವು ನೋಡ್ತಾ ಇರ್ಬೋದು. ಇಂತಹ ಬರೀ ಈ ಥರ ಸಾರೀಸ್ ಮಾತ್ರ ಅಲ್ಲ, ಎಲ್ಲ ವಿಧವಾದ ಸಾರೀಸ್ ಅಂದರೆ ಕಾಟನ್ ಸ್ಯಾರೀಸ್ ಇರ್ಬೋದು, ಸಿಲ್ಕ್ ಸ್ಯಾರೀಸ್, ಫ್ಯಾನ್ಸಿ ಸ್ಯಾರೀಸ್ ಕೂಡ ಇಲ್ಲಿ ಅವೈಲೇಬಲ್ ಇದೆ.
ಈಗ ನಮ್ಮ ಜೊತೆಗೆ ಲಾ ಕಾಲೇಜಿನ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿರುವಂತಹ ಟೀನಾ ಅವರು ಇದ್ದಾರೆ.
ತುಂಬ ಚೆನ್ನಾಗಿದೆ. ನಾವು usually ನಾನು ಮ್ಯಾಂಗ್ಳೂರ್ ಮೈಸೂರಿಗೆ ಪರ್ಚೇಸ್ ಮಾಡ್ತೀನಿ.
Okay, P S R
ಪಿ ಎಸ್ ಆರ್ ನಾನು ಕಸ್ಟಮರ್, ರೆಗ್ಯುಲರ್ ಕಸ್ಟಮರ್.
okay,
but ಇಲ್ಲಿಗೆ ಬಂದು ಸ್ವಲ್ಪ
ಹೇಗೆ ಅನಿಸ್ತಾ ಇದೆ ಅಂದರೆ ಬ್ರ್ಯಾಂಡೆಡ್ ಇದು ನಮ್ಮ ಸುಳ್ಯಕ್ಕೆ ಬಂದಿದೆ?
ಇಲ್ಲ, ಬ್ರ್ಯಾಂಡೆಡ್ ಆಗಿ ಉಂಟು. ಹ್ಞೂ, ಅದು ಎವ್ರಿ ಇಯರ್ ಬರ್ತಾ ಇರುತ್ತೆ ಅಲ್ಲ, ಸೊ ಎವ್ರಿ ಇಯರ್ ನಾವು ಶಾಪಿಂಗ್ ಮಾಡ್ತಾ ಇರ್ತೇವೆ.
ಹೌದು, ಹ್ಞೂ, ಜಾಸ್ತಿ ಬೇಕಾಗುತ್ತೆ.
ಇಲ್ಲಿ ಸುಳ್ಯದಲ್ಲಿ ನಮ್ಮ ಹೈಲೈಟ್ ಆಗಿರೋದೇ institution, K V G institution.
ಹೌದು ಹೌದು
So ಎಲ್ಲ ಎಂಪ್ಲಾಯೀಸ್ಗೆ ಬೇಕೇ ಬೇಕು.
ಹೌದು,
ಎವ್ರಿ ಇಯರ್ ನಾವು ಎವ್ರಿ ಡೇ ನಾವು ಯೂಸ್ ಮಾಡಬೇಕಾದ ಕಾರಣ ಇಲ್ಲಿ ಆರ್ಡಿನರಿ ಸ್ಯಾರಿಯಿಂದ ಹಿಡಿದು ವೆಡ್ಡಿಂಗ್ ಸ್ಯಾರಿವರೆಗೂ ಉಂಟು.
ಹ್ಞೂ, ಅಲ್ಲ ಮಹಿಳೆಯರಿಗೆ ಸೇರಿದಂತೆ.
ಸೊ ಅದು ಎಲ್ಲರಿಗೂ ವರ್ತ್, ಅದು ಎಲ್ಲರಿಗೂ ಶಾಪಿಂಗ್ ಮಾಡ್ಬೋದು.
ಹೌದು, ತುಂಬ ವಿಶಾಲವಾದಂತಹ ಜಾಗದಲ್ಲಿ ನೀವು ಒಳ್ಳೊಳ್ಳೆಯ ಸ್ಯಾರಿಗಳನ್ನು ನೋಡಬಹುದು. ಹಾಗೆಯೇ ತುಂಬ ವೆರೈಟಿ ಆಗಿರುವಂತಹ ಸ್ಯಾರಿ ನಿಮಗೆ ನೋಡುವಾಗಲೇ ಅನಿಸಿಬಿಡುತ್ತೆ ಯಾವುದನ್ನು ತಗೊಳ್ಳೋದು ಯಾವುದನ್ನು ಬಿಡುವುದು ಅಂತ ಖಂಡಿತವಾಗ್ಲೂ ಅನಿಸುತ್ತೆ. ನನಗೂ ಹಾಗೆ ಅನಿಸುತ್ತೆ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. ಸೊ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿರುವಂತಹ ಸ್ಯಾರಿ.
ನಾ ಲತಾ ಪ್ರಸಾದ್ ಕುತ್ಪಾಜತೆ ಅರೆಭಾಷೆ ಅಕಾಡೆಮಿ ಸದಸ್ಯ ಆಗಿವಳೆ. ಹಿಂದೆ ಇಲ್ಲಿ ಸೀರೆಗಳ ತುಂಬ ಕಲೆಕ್ಷನ್ ಹಾಕೊಳ್ಳೋ ಇದರ ನೋಡಿಕೆ ಅಂತ ನಾ ಬಂದದ್ದು. ಆದರೆ ಎಲ್ಲ ಸಾರಿಗೆ ಒಂದರಿಗಿಂತ ಒಂದು ಲಾಯ್ಕಿಲೆ ಉಂಟು. ಸ ಕಾಂಬಿನೇಷನ್ ಆಗಿರೋದು, ಕ್ವಾಲಿಟಿ ಆಗಿರೋದು ಚಂದ ಉಂಟು. ಮತ್ತು ಇಲ್ಲಿ ಕೊಡುವಂಥವು ಸಹ ಹಾಗೆ ಎಲ್ಲ ಹೇಳುವಂಥ ರೀತಿ ಸಹ ಭಾರಿ ಲಾಯ್ಕ್ ಉಂಟು.
ನನ್ನ ಹೆಸರು ವಸಂತಿ ಅಂತ, ಇಲ್ಲೇ ಸುಳ್ಯ ನಮ್ಮ ಮನೆ. ಚೆನ್ನಾಗಿದೆ ಕಲೆಕ್ಷನ್, ಒಳ್ಳೊಳ್ಳೆ ಕಲರ್ ಕಾಟನ್ ಸ್ಯಾರಿ ಎಲ್ಲ ಒಳ್ಳೊಳ್ಳೆದುಂಟು. ನಾನೊಂದೆರಡು ಪರ್ಚೇಸ್ ಮಾಡಿದೆ.
ನಮ್ಮ ಬೆಂಗಳೂರು ಆಗಿರ ಆಗಿರ್ಬೋದು, ಮಂಗಳೂರು ಆಗಿರ್ಬೋದು, ಪುತ್ತೂರು ಆಗಿರ್ಬೋದು, ಬೇರೆ ಬೇರೆ ಬ್ರಾಂಚಸ್ ಇದೆ. ಇವರು ಈಗಾಗಲೇ ಪ್ರದರ್ಶನ ಮತ್ತು ಮಾರಾಟವನ್ನು ಬೇರೆ ಬೇರೆ ಕಡೆ ಮಾಡ್ಕೊಂಡು ಬಂದಿದ್ದಾರೆ.
ನಮಸ್ತೆ ಎಲ್ರಿಗೂ. ನಾನು ಲಯನ್ ರೇಣುಕಾ ಸದಾನಂದ ಜಾಕೆ ಅಂತ. ಬಹುಶಃ ನಮ್ಮ ಲಯನ್ಸಲ್ಲಿ ಬಹಳಷ್ಟು ಸೇಲ್ಸ್ ಇದೆಲ್ಲ ಬರ್ತಾ ಇರ್ತದೆ, ಆದರೆ ಪಿ ಎಸ್ ಆರ್ ಅಂತ ಹೇಳುವಂಥದ್ದು ಒಂದು ವಿಶೇಷತೆ. ಬಹುಶಃ ನನಗೆ ಯಾವ ಶಾಪಲ್ಲಿ ಸಿಕ್ಕದಂಥ ಕಲೆಕ್ಷನ್ಸ್ ಪಿ ಎಸ್ ಆರಲ್ಲಿ ನನಗೆ ಸಿಕ್ಕಿತು. ನನಗೆ ಆಯ್ಕೆಯಲ್ಲೇ ಗೊಂದಲ ಆಗ್ತಾ ಉಂಟು, ಅಷ್ಟು ಒಳ್ಳೆ ಕಲೆಕ್ಷನ್ಸ್ ಇಲ್ಲಿ ಇದೆ.
Chandra Kolchar, P S R silks ಉತ್ತಮ ಗುಣಮಟ್ಟದ ಒಂದು ಸಾರಿ ಆರು ಏಳು ವರ್ಷದ ಹಿಂದೆ ಈ ಸುಳ್ಯ ಇದೇ ಲಯನ್ಸ್ ಕ್ಲಬ್ ಹಾಲ್ನಲ್ಲಿ ಒಳ್ಳೆಯ ರೀತಿಯ ಒಂದು ಸುಳ್ಯದ ಜನತೆಗೆ ತಕ್ಕದಾದಂತಹ ಆ ಸಾರಿ ಮೇಳವನ್ನು ಮಾಡಿ ಯಶಸ್ವಿಯಾಗಿ ಜನಾನುರಾಗಿಯಾಗಿದ್ದಾರೆ.
ತುಂಬ ಜನ ಸೇರಿದ್ದಾರೆ, ಯಾವುದೇ ರೀತಿಯ ಗೊಂದಲ ಇಲ್ಲ ಇಲ್ಲಿ. ಹಾಗಾಗಿ ಎಲ್ಲರೂ ಬಂದು ಪರ್ಚೇಸ್ ಮಾಡಿ ನಿಮ್ಮ ಮನದಿಚ್ಛೆಯ ಸಾರಿಗಳನ್ನು ನಿಮ್ಮದಾಗಿಸಿಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ.